ರೋಡ್ ಶೋ ನಡೆಸುವ ಮೂಲಕ ಮತಯಾಚಿಸಿದ ಪಕ್ಷೇತರ ಅಭ್ಯರ್ಥಿ ಕುಪ್ಪಿ ಮಂಜುನಾಥ್. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ವರ್ತೂರಿನ ಕುಪ್ಪಿ ಮಂಜುನಾಥ್ ಕೊಡತಿ, ವರ್ತೂರು, ಮಾರತಹಳ್ಳಿ ಸೇರಿದಂತೆ ವಿವಿಧ ಭಾಗಗಳಲ್ಲಿ ರೋಡ್ ಶೋ ನಡೆಸುವ ಮೂಲಕ ಮತಯಾಚಿಸಿದರು. ವರ್ತೂರು ಗ್ರಾಮದ ಸ್ವಾಭಿಮಾನಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದು ಲೋಕಸಭಾ ಕ್ಷೇತ್ರದ ಎಂಟು ಕ್ಷೇತ್ರಗಳಲ್ಲಿ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದೆ. ಎರಡ್ ಸಾವಿರದ ಮೂವತ್ನಾಲ್ಕರ ಒಳಗಾಗಿ ಯಾವುದಾದರೂ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆಯಾಗಿ ಬರುವುದಾಗಿ ತಮ್ಮ ವಿರೋಧಿಗಳಿಗೆ ಸವಾಲನ್ನ ಎಸೆದರು. ಈ ಸಂದರ್ಭದಲ್ಲಿ ಸ್ವಾಭಿಮಾನಿ ಬಳಗದ ಮುಖಂಡರಾದ ರವಿಶಂಕರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾನು ಮೊದಲನೇದಾಗಿ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಎಲ್ಲ ಮತದಾರ ಬಂಧುಗಳಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ, ಏನು ಮೊದಲನೇ ಬಾರಿ ಈ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿರೋದು ಈ ವರ್ತೂರು ಗ್ರಾಮದಲ್ಲಿ ಮೊದಲನೇದಾಗಿ ನಾನು ಎಂಟು ಕ್ಷೇತ್ರದಲ್ಲಿ. ಯಾಕಂದ್ರೆ ನಾನು ಮೊದಲನೇ ನಾಮಿನೇಷನ್ ಮಾಡುವಾಗ ಮಂಜು ವರ್ತೂರು ಒಂದು ಬಿಟ್ರೆ ಇನ್ಯಾವುದು ಗೊತ್ತಿಲ್ಲ ಅಂತ ಇದ್ರು ಜನ. ಆದರೆ ಎಂಟು ಕ್ಷೇತ್ರದಲ್ಲಿ ಹೆಂಗಿದ್ದಾರೆ ಮತದಾರರು ಅಂತ ಹೇಳ್ಬಿಟ್ಟು ಎಲ್ಲ ಎಂಟು ಕ್ಷೇತ್ರದಲ್ಲಿ ಮನೆ ಮನೆ ಪ್ರಚಾರ ಆಗ್ತಾ ಇದೆ. ನಾನು ಹಲವಾರು ಕಡೆ ಕ್ಷೇತ್ರಗಳಲ್ಲಿ ಭೇಟಿ ಮಾಡಿ ಒಂದು ಮೂರು ನಾಲ್ಕು ಕಡೆ ರ್ಯಾಲಿಗಳು ಸಹ ಮಾಡಿದ್ದೇನೆ. ಜನ ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವತ್ತು ಯಾವ ಪಕ್ಷಕ್ಕೂ ಹಾಕೋದಕ್ಕೆ ಇಷ್ಟ ಇಲ್ದಿರೋ ಜನ ಹೆಚ್ಚಾಗಿದ್ದಾರೆ. ನಾವು ಪಕ್ಷೇತರ ಅಭ್ಯರ್ಥಿಗೆ ಮಾಡಬೇಕು ಅನ್ನೋದು ಒಂದು ಮನ್ಸಲ್ಲಿ ಇಟ್ಕೊಂಡಿದ್ದಾರೆ. ಆ ಮನ್ಸನ್ನ ನಾವು ಅವ್ರಿಗೆ ಮುಟ್ಟಬೇಕಂತ ಹೇಳಿದ್ರೆ ನಮ್ಮ ಕರಪತ್ರಗಳು ಅವ್ರಿಗೆ ಸೇರ್ಬೇಕು. ಸೋಷಿಯಲ್ ಮೀಡಿಯಾ ತಾವೇನು ವಾಹಿನಿಗಳವರು ಇದ್ದೀರೋ, ಪತ್ರಕರ್ತರು ಇದ್ದೀರೋ, ತಾವು ಸ್ವಲ್ಪ ಜನಕ್ಕೆ ಮನದಟ್ಟಣೆ ಆಗುವಂಥ ರೀತಿಯಲ್ಲಿ ತಾವು ಸ್ಪಂದಿಸಿದ್ರೆ ಇವತ್ತು ಜನ ಒಂದು ತೀರ್ಮಾನ ಕೊಡೋದಕ್ಕೆ ಎಲ್ಲರೂ ಕಾದಿದ್ದಾರೆ. ಇವತ್ತು ಯಾವುದೇ ಪಕ್ಷದಲ್ಲಾಗಲಿ ರಾಷ್ಟ್ರೀಯ ಪಕ್ಷಗಳು ವ್ಯಕ್ತಿ ಮೇಲೆ ಹೋಗ್ತಾ ಇದೆ, ಪಕ್ಷದ ಚಿಹ್ನೆಗಳ ಮೇಲೆ ಹೋಗ್ತಾ ಇಲ್ಲ. ಯಾವುದೇ ಪಕ್ಷದಾಗಲಿ ಕೆಲವು ಪಕ್ಷಗಳು ಸಿಂಬಲ್ ಮೇಲೆ ಕೇಳ್ತಾ ಇದ್ದಾರೆ, ಕೆಲವರು ವ್ಯಕ್ತಿ ಮೇಲೆ ಕೇಳ್ತಾ ಇದ್ದಾರೆ. ಮುಂಚೆ ನನಗೆ ಹೇಳ್ತಾ ಇದ್ರು ವ್ಯಕ್ತಿಗಿಂತ ಪಕ್ಷ ದೊಡ್ಡದು ಅಂತ. ಆದ್ರೆ ಈಗ ಅದೇ ಇವ್ರು ಹೇಳ್ತಾ ಇದ್ದಾರೆ ಪಕ್ಷಕ್ಕಿಂತ ವ್ಯಕ್ತಿನ ತೋರಿಸ್ತಾ ಇದ್ದಾರೆ. ಆ ವ್ಯಕ್ತಿಗೆ ನೀವು ವೋಟ್ ಮಾಡಿ ವೋಟ್ ಮಾಡಿ ಅಂತ ಪಕ್ಷನ ಪಕ್ಕಕ್ಕಿಟ್ಬಿಟ್ಟಿದ್ದಾರೆ. ಈಗ ಜನಕ್ಕೇನಾಗಿದೆ, ಏನು ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಕಳೆದ ಮೂರು ಬಾರಿ ಗೆದ್ದಂತ ಸದಸ್ಯರು ಏನಿದ್ದಾರೆ ಅವ್ರ ಜನಗಳಿಗೆ ಯಾವ ರೀತಿಯಲ್ಲೂ ಸ್ಪಂದನೆ ನೀಡಲಿಲ್ಲ, ಜನಗಳಿಗೂ ಕಾಣಿಸ್ಕೊಂಡ್ಲಿಲ್ಲ. ಎಲ್ಲೇ ಹೋಗ್ಲಿ, ಯಾವ ಕ್ಷೇತ್ರಕ್ಕಾದ್ರೂ ಹೋಗ್ಲಿ, ನನಗೊಂದೇ ಪ್ರಶ್ನೆ ಅವ್ರು ಕೇಳೋದು, ಸರ್ ನಾವು ಮೂರು ಟರ್ಮ್ ಒಬ್ಬ ವ್ಯಕ್ತಿನ ಗೆಲ್ಸಿದ್ದೀರಿ, ಆದರೆ ಅವರು ನಮ್ಗೆ ಹೆಚ್ಚು ಕಣ್ಣು ಕಾಣಿಸ್ತಾ ಇಲ್ಲ, ಯಾವುದೋ ಒಂದು ಕಾರ್ಯಕ್ರಮಗಳಲ್ಲಿ ನೋಡ್ತಾ ಇದ್ದೀರಿ, ನೀವು ಅದೇ ರೀತಿ ಮಾಡ್ತೀರಾ ಅಂತ ಕೇಳ್ತಾರೆ ನನ್ನ ಪ್ರಶ್ನೆ. ಆ ಪ್ರಶ್ನೆಗೆ ಉತ್ತರ ನಾನು ನಿರಂತರ ನಾನು ನಿಮ್ಮ ಸೇವೆಯಲ್ಲಿರ್ತೀನಿ. ನಾನು ಜನಸೇವೆ ಮಾಡೋದಕ್ಕೆ ಬಂದಿರತಕ್ಕಂಥ ವ್ಯಕ್ತಿ. ನಾನು ಹಲವಾರು ಹೋರಾಟಗಳು ಮಹದೇವಪುರ ಕ್ಷೇತ್ರದಲ್ಲಿ, ಹಿಂದೆ ಇದ್ದಂಥ ವರ್ತೂರು ಕ್ಷೇತ್ರದಲ್ಲಿ ಹಲವಾರು ಹೋರಾಟಗಳನ್ನು, ಹಲವಾರು ಯೋಜನೆಗಳನ್ನು ಮನಸ್ಸಲ್ಲಿಟ್ಕೊಂಡು, ಈ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಚಿಂತನೆ ಇಟ್ಕೊಂಡು, ಈ ಕ್ಷೇತ್ರದ ಜನರ ಕುಂದುಕೊರತೆಗಳೇನಿದೆಯೋ, ಪಾರ್ಕ್ಗಳಾಗ್ಬೋದು, ಮೈದಾನಗಳಾಗ್ಬೋದು, ಸರ್ಕಾರಿ ಸ್ವತ್ತುಗಳನ್ನ ಒತ್ತುವರಿ ಮಾಡ್ಕೊಂಡಿರೋದಾಗಬಹುದು, ಇನ್ನೂ ಅನೇಕ ಯೋಜನೆಗಳನ್ನು ಎಲ್ಲೆಲ್ಲಿ ರಸ್ತೆ ಗುಂಡಿಗಳು ಬಿದ್ದಿದೆಯೋ, ರಸ್ತೆ ಆಗಲಿಲ್ವೋ, ಇವೆಲ್ಲದನ್ನ ಅಭಿವೃದ್ಧಿ ಮಾಡಬೇಕು ಅನ್ನೋ ಒಂದು ಧ್ಯೇಯ ಇಟ್ಕೊಂಡು ಜನರ ಮುಂದೆ ನನ್ನ ಮತವನ್ನು ಕೇಳ ಮತಯಾಚನೆ ಮಾಡ್ತಿದ್ದೇನೆ. ಗುರಿ ಎಲ್ಲಿ ಮುಟ್ಟುತ್ತೋ ಜನಗಳ ಮತದಾರರ ತೀರ್ಮಾನ ಮೇಲೆ ಭಗವಂತನ ಆಶೀರ್ವಾದ, ತಂದೆ ತಾಯಿಯ ಆಶೀರ್ವಾದ, ಮೂರನೇದು ಮತದಾರರ ಆಶೀರ್ವಾದ.
ಯಾರಿಗೆ ಹೆಚ್ಚು ಹೊಡೆತ ಬೀಳ್ಬೋದು?
ಅದನ್ನ ಜನ ತೀರ್ಪು ಕೊಡ್ಬೇಕು, ನಾನು ಹೇಳಕ್ಕಾಗುತ್ತೆ? ಯಾರು ಹೊಡೆದ ಬೀಳುತ್ತೆ ಅಂತ ಹೇಳ್ಬಿಟ್ಟು ನಾನು ಎಲ್ಲಿಂದ ಆಚೆ ಬಂದಿದ್ದೀನಿ ಅಂತ ಜನಕ್ಕೆ ಗೊತ್ತಿದೆ. ಅದ್ರ ಪ್ರಕಾರ ಜನ ತೀರ್ಪು ಕೊಡ್ತಾರೆ. ಜನ ತೀರ್ಪು ಕೊಟ್ಟು ಕೊಟ್ಟ ಮೇಲೆ ತಾನೇ ಗೊತ್ತಾಗುತ್ತೆ ಯಾರು ಹೊಡೆತ ಬೀಳುತ್ತೆ. ಈಗ ಹಲವಾರು ಜನ ನನ್ನ ಬಗ್ಗೆ ಹೇಳ್ಕೊಂಡಿದ್ದಾರೆ, ಒಂದು ಸಾವಿರ ಓಟ್ ತೆಗಿಯಲ್ಲ ಅಂತ, ಐದು ಸಾವಿರ ಓಟ್ ತೆಗಿಯಲ್ಲ ಅಂತ. ಅದಕ್ಕೆ ತೀರ್ಪು ಜನ ಕೊಡ್ತಾರೆ.
ಎರಡ್ ಸಾವಿರದ ಮೂವತ್ನಾಲ್ಕರೊಳಗೆ ಏನೋ ಒಂದು ಆಗಿ ಆಗ್ತೀನಿ ಅಂತ ನೀವು
ಖಂಡಿತ ಒಬ್ಬ ಮನುಷ್ಯ ನಾನು ಹುಟ್ಟಿದವಾಗ ಈ ಮಟ್ಟಕ್ಕೆ ಬೆಳಿತೀನಿ ಅಂತ ನನಗೆ ಗೊತ್ತಿರಲಿಲ್ಲ. ಯಾವುದೇ ಮನುಷ್ಯ ಆಗಲಿ, ಇವತ್ತು ಯಾರ್ಯಾರು ಪ್ರಧಾನಮಂತ್ರಿಗಳಾಗಿದ್ದಾರೋ ಅವರೆಲ್ಲ ಯಾರು ತಿಳ್ಕೊಂಡಿರ್ಲಿಲ್ಲ. ನಮ್ಗೆ ಸ್ವತಂತ್ರ ಬಂದ ಮೇಲೆ ಅವಾಗ ಆಗ್ಬೇಕಾಗಿದ್ದು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಪ್ರಧಾನಮಂತ್ರಿಗಳಾಗ್ಬೇಕಾಗಿದ್ದು. ನೆಹರು ಅವರು ಯಾರ ಯಾಕಾದ್ರು ನೆಹರು ಅವರು ಆಗೋದಕ್ಕೆ ಕಾರಣ ಅವ್ರ ಹಣೆ ಬರದಲ್ಲಿ ಇತ್ತು. ಅದೇ ರೀತಿ ನನಗೂ ಒಂದು ಒಂದು ಧ್ಯೇಯ ಇಟ್ಕೊಂಡಿದ್ದೀನಿ. ಜನಗಳ ದೇವರ ಆಶೀರ್ವಾದ, ಜನಗಳ ಆಶೀರ್ವಾದ, ತಂದೆ ತಾಯಿಯ ಆಶೀರ್ವಾದ ಇದ್ರೆ, ಒಂದು ಛಲ ಅಂತ ಇಟ್ಕೊಂಡ್ರೆ ನಾವೇನಾದ್ರೂ ಸಾಧನೆ ಮಾಡ್ಬೋದು. ಇವತ್ತು ನಾನು ಗೋಲಿ ಆಡ್ಕೊಂಡಿದ್ದಂಥ ವಯಸ್ಸಿನಲ್ಲಿ ಇವತ್ತು ಈ ಮಟ್ಟಕ್ಕೆ ಬೆಳೆಸಿರೋದು ನನ್ನ ಜನನೇ, ನನ್ನ ಜನನೇ, ನನ್ನ ಗ್ರಾಮದ ಜನ, ನನ್ನ ಕ್ಷೇತ್ರದ ಜನ. ಇವತ್ತು ಲೋಕಸಭೆ ಪೂರ್ತಿ ಲೋಕಸಭೆಯಲ್ಲಿ ಎಲ್ಲ ಕಡೆ ಎಲ್ಲ ಕ್ಷೇತ್ರಗಳಲ್ಲಿ ನಡೀತಾ ಇದೆ. ಎಲ್ಲ ಕ್ಷೇತ್ರಗಳಲ್ಲಿ ನನ್ನ ಪರಿಚಯ ಆಗ್ತಾ ಇದೆ. ಮಂಜುನಾಥ್ ಅನ್ನೋ ಒಂದು ಹೆಸರು ಹೋಗ್ತಾ ಇದೆ. ಸ್ವತಂತ್ರ ಅಭ್ಯರ್ಥಿಗಳಾಗಿ.